ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ? ಆಪ್ ಸಬ್ ಲೋಗ್ ಕೈಸೆ ಹೈ? ಈ ದಿನ ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಚಿಕ್ಕ ಚಿಕ್ಕ ವಾಕ್ಯಗಳನ್ನ ಹಿಂದಿಯಲ್ಲಿ ಕಲಿಯೋಣ. ಈ ವಿಡಿಯೋನ ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೀವೇನಾದ್ರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬನ್ನಿ, ಈ ದಿನ ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಮಾತಾಡುವ ಚಿಕ್ಕ ಚಿಕ್ಕ ವಾಕ್ಯಗಳನ್ನ ಹಿಂದಿಯಲ್ಲಿ ಕಲಿಯೋಣ. ನಾಚಿಕೆ ಪಡಬೇಡ. ನಾಚಿಕೆ ಇದನ್ನ ಹಿಂದಿಯಲ್ಲಿ ಶರಂ. ನಾಚಿಕೆ ಪಡು ಶರ್ಮಾವೋ. ನಾಚಿಕೆ ಪಡು ಶರ್ಮಾವೋ. ನಾಚಿಕೆ ಪಡಬೇಡ ಶರ್ಮಾವೋ ಮತ್. ಇಲ್ಲಿ ಬೇಡ ಅನ್ನೋದನ್ನ ಮತ್ ಅಂತ ಬಳಸ್ತಿದೀವಿ. ಯಾವಾಗ ನಾವು ಕ್ರಿಯಾಪದದ ಜೊತೆ ಬೇಡ ಅಂತ ಬಳಸ್ತೀವೋ ಹಿಂದಿಯಲ್ಲಿ ಮತ್ ಅಂತ ನಾವು ಬಳಸ್ತೀವಿ. ನಹಿ ಅಂತಾನು ಬಳಸ್ಬೋದು, ಆದ್ರೆ ಹೆಚ್ಚಾಗಿ ಮತ್ ಅಂತ ಬಳಸ್ತೀವಿ. ನಾಚಿಕೆ ಪಡಬೇಡ ಶರ್ಮಾವೋ ಮತ್. ನಾಚಿಕೆ ಪಡಬೇಡಿ ಅಂತ ಹೇಳ್ಬೇಕಾದ್ರೆ ಶರ್ಮಾಯೇ ಮತ್. ಈಗ ಚಿಕ್ಕ ಮಕ್ಕಳೊಂದಿಗೆ ಮಾತಾಡ್ತಿರೋದಲ್ವಾ, ಅದಕ್ಕೆ ಇಲ್ಲಿ ನಾವು ಏಕವಚನದಲ್ಲೇ ಮಾತಾಡ್ತೀವಿ. ನಾಚಿಕೆ ಪಡಬೇಡ ಶರ್ಮಾವೋ ಮತ್. ಸೋಮಾರಿ ಆಗ್ಬೇಡ. ಸೋಮಾರಿ ಇದನ್ನ ಆಲ್ಸಿ, ಆಗ್ಬೇಡ ಮತ್ ಬನು. ಇಲ್ಲೂ ಕೂಡ ಬೇಡ ಮತ್. ಸೋಮಾರಿ ಆಗ್ಬೇಡ, ಆಲ್ಸಿ ಮತ್ ಬನು. ಬೇಗ ಮಾಡು, ಲೇಟ್ ಆಗ್ತಿದೆ ಬೇಗ ಮಾಡು. ಕೆಲಸನೇ ಆಗ್ಲಿ ಹೋಮ್ವರ್ಕ್ ಆಗ್ಲಿ ಬೇಗ ಬೇಗ ಮಾಡು. ಬೇಗ ಮಾಡು ಇದನ್ನ ಬೇಗ ಜಲ್ದಿ ಮಾಡು ಕರೋ. ಬೇಗ ಮಾಡು ಜಲ್ದಿ ಕರೋ. ಬೇಗ ಬೇಗ ಮಾಡು ಜಲ್ದಿ ಜಲ್ದಿ ಕರೋ. ಅದನ್ನ ಎರಡು ಸಲ ಬಳಸ್ಬೋದು. ಬೇಗ ಮಾಡು ಜಲ್ದಿ ಕರೋ. ನನ್ ಮಾತ್ ಕೇಳು. ನನ್ ಮಾತು ಇದನ್ನ ಮೇರಿ ಬಾತ್. ಮಾತು ಬಾತ್, ನನ್ ಮಾತು ಮೇರಿ ಬಾತ್. ಇಲ್ಲಿ ಮೇರಿ ಅಂತ ಬಳಸ್ತೀವಿ. ಯಾಕೆ ಹೇಳಿ? ಬಾತ್ ಅನ್ನೊಂದು ಸ್ತ್ರೀಲಿಂಗ, ಮಾತು ಬಾತ್ ಹಿಂದಿಯಲ್ಲಿ, ಇದನ್ನ ಸ್ತ್ರೀಲಿಂಗ ಹಿಂದಿಯಲ್ಲಿ. ಅದಕ್ಕೆ ನನ್ ಮಾತು ಅನ್ನೋದನ್ನ ಮೇರಿ ಬಾತ್. ಕೇಳು ಸುನೋ. ನನ್ ಮಾತ್ ಕೇಳು ಅಥವಾ ನನ್ ಮಾತ್ ಕೇಳಿಸ್ಕೋ, ಇದನ್ನ ಮೇರಿ ಬಾತ್ ಸುನೋ. ನೀನು ನನ್ ಮಾತ್ ಕೇಳಲ್ಲ. ನೀನು ತುಮ್, ನನ್ ಮಾತು ಮೇರಿ ಬಾತ್, ಕೇಳಲ್ಲ ಇದನ್ನ ನಹಿ ಸುನ್ತೆ ಹೋ. ಕೇಳು ಸುನೋ, ಕೇಳಲ್ಲ ನಹಿ ಸುನ್ತೆ ಹೋ. ಇಲ್ಲಿ ಹೋ ಅಂತ ಬಳಸ್ತೀವಿ. ಯಾಕೆ ಹೇಳಿ? ಇಲ್ಲಿ ನೀನು ಅಂತ ನಾವು ಏಕವಚನದಲ್ಲಿ ಹೇಳ್ತಿದೀವಿ, ಅದಕ್ಕೆ ನಹಿ ಸುನ್ತೆ ಹೋ, ಕೇಳಲ್ಲ ನಹಿ ಸುನ್ತೆ ಹೋ. ಏನಾದ್ರೂ ನೀವು ನನ್ ಮಾತು ಕೇಳಲ್ಲ ಅಂತ ಹೇಳ್ಬೇಕಾದ್ರೆ ನೀವು ಅನ್ನೋದನ್ನ ಆಪ್ ಮೇರಿ ಬಾತ್ ನಹಿ ಸುನ್ತೆ ಹೇ, ಆಗ ನಾವು ಹೇ ಅಂತ ಬಳಸ್ತೀವಿ. ಯಾಕೆ ಹೇಳಿ? ಯಾಕೆ ಅಂದ್ರೆ ಆಪ್ ಅಂತ ನಾವು ಗೌರವದಿಂದ ಹೇಳ್ತಿದೀವಿ. ಅದಕ್ಕೆ ಇಲ್ಲಿ ಮಾತ್ ಕೇಳಲ್ಲ ಬಾತ್ ನಹಿ ಸುನ್ತೆ ಹೈ, ಕೇಳಲ್ಲ ನಹಿ ಸುನ್ತೆ ಹೈ ಅಂತ ಬಳಸ್ತೀವಿ. ನೀನು ನನ್ ಮಾತ್ ಕೇಳಲ್ಲ, ತುಮ್ ಮೇರಿ ಬಾತ್ ನಹಿ ಸುನ್ತೆ ಹೋ. ಯಾವಾಗ ತುಮ್ ಅಂತ ಶುರು ಮಾಡ್ತೀವಿ ವಾಕ್ಯನ, ಇಲ್ಲಿ ಹೋ ಅಂತ ಅಂತ್ಯ ಮಾಡ್ತೀವಿ. ನೀನು ನನ್ ಮಾತ್ ಕೇಳಲ್ಲ, ತುಮ್ ಮೇರಿ ಬಾತ್ ನಹಿ ಸುನ್ತೆ ಹೋ. ಒಳ್ಳೆಯ ಮಕ್ಕಳು ಅಳಲ್ಲ. ಒಳ್ಳೆಯ ಮಕ್ಕಳು, ಒಳ್ಳೆಯ ಇದನ್ನ ಹಿಂದಿಯಲ್ಲಿ ಅಚ್ಚ. ಇಲ್ಲಿ ಒಳ್ಳೆಯ ಮಕ್ಕಳು ಅಂತ ಬಹುವಚನದಲ್ಲಿ ಹೇಳ್ತಿದೀವಿ, ಅದಕ್ಕೆ ಇಲ್ಲಿ ಅಚ್ಚೆ, ಅಚ್ಚೆ ಅಂತ ಬಳಸ್ತೀವಿ. ಮಕ್ಕಳು ಬಚ್ಚೆ, ಒಳ್ಳೆಯ ಮಕ್ಕಳು ಅಚ್ಚೆ ಬಚ್ಚೆ. ಅಳಲ್ಲ ರೋತೆ ನಹಿ ಹೈ. ಇಲ್ಲಿ ಅಳಲ್ಲ ರೋತೆ ನಹಿ, ಇಲ್ಲಿ ನೋಡಿ ಬೇಡ ಅಂತ ಬಳಸ್ತಿಲ್ಲ, ಅದಕ್ಕೆ ಇಲ್ಲಿ ನಹಿ ಅಂತ ಬಳಸ್ತೀವಿ ನೋಡಿ. ಅಳಲ್ಲ ರೋತೆ ನಹಿ, ಅಳು ರೋವೋ, ಅಳು ಇದನ್ನ ರೋಓ, ರೋಓ. ಅಳಲ್ಲ ರೋತೆ ನಹಿ ಹೈ. ಇಲ್ಲಿ ಹೇ ಅಂತ ಬಿಂದು ಇದೆ, ಯಾಕೆ ಹೇಳಿ? ಮಕ್ಕಳು ಬಹುವಚನದಲ್ಲಿ ಹೇಳ್ತಿದೀವಿ, ಅದಕ್ಕೆ ಇಲ್ಲಿ ರೋತೆ ನಹಿ ಹೈ. ಒಳ್ಳೆಯ ಮಕ್ಕಳು ಅಳಲ್ಲ, ಅಚ್ಚೆ ಬಚ್ಚೆ ರೋತೆ ನಹಿ ಹೈ. ಏನಾದ್ರೂ ಒಳ್ಳೆಯ ಮಗು ಅಳಲ್ಲ ಅಂದಾಗ ಇಲ್ಲಿ ಒಳ್ಳೆಯ ಅಚ್ಚ ಅಂತ ಬಳಸ್ತೀವಿ. ಯಾಕೆ ಒಳ್ಳೆಯ ಮಗು ನಾವು ಏಕವಚನದಲ್ಲಿ ಹೇಳ್ತೀವಿ, ಅದಕ್ಕೆ ಒಳ್ಳೆಯ ಮಗು ಅಚ್ಚ ಬಚ್ಚ. ಅಳಲ್ಲ ರೋತಾ ನಹಿ ಹೈ. ಆಗ ನಾವು ಇಲ್ಲಿ ಹೇ ಅಂತ ಬಳಸಲ್ಲ, ಹೇ ಅಂತ ಬಳಸ್ತೀವಿ. ಹೇ ಯಾಕೆ ಹೇಳಿ? ಒಳ್ಳೆಯ ಮಗು ಅಳಲ್ಲ ಏಕವಚನದಲ್ಲಿ ಹೇಳ್ತೀವಿ, ಅದಕ್ಕೆ ಹೇ. ಬಹುವಚನದಲ್ಲಿ ಅಥವಾ ಗೌರವದಿಂದ ಹೇಳ್ಬೇಕಾದ್ರೆ ಹೇ ಅಂತ ಬಳಸ್ತೀವಿ, ಇಲ್ಲಿ ಬಿಂದು ಬರುತ್ತೆ ಹೇ. ಇಲ್ಲಿ ಏಕವಚನದಲ್ಲಿ ಹೇ. ಒಳ್ಳೆಯ ಮಕ್ಕಳು ಅಳಲ್ಲ, ಅಚ್ಚೆ ಬಚ್ಚೆ ರೋತೆ ನಹಿ ಹೇ. ಒಳ್ಳೆಯ ಮಗು ಅಳಲ್ಲ, ಅಚ್ಚ ಬಚ್ಚ ರೋತಾ ನಹಿ ಹೇ. ಆಗ ಅಚ್ಚ ಬಚ್ಚ ರೋತಾ ನಹಿ ಹೇ ಅಂತ ಬಳಸ್ತೀವಿ. ಸ್ವಿಚ್ ಅನ್ನು ಮುಟ್ಟಬೇಡ, ಸ್ವಿಚ್ ಅನ್ನು ಸ್ವಿಚ್ ಕೋ, ಇಲ್ಲಿ ಅನ್ನು ಕೋ ಅಂತ ಬಳಸ್ತೀವಿ. ಮುಟ್ಟಬೇಡ ಇದನ್ನ ಮತ್ ಚುವೋ, ಮುಟ್ಟು ಚುವೋ, ಟಚ್ ಇದನ್ನ ಚುವೋ, ಮುಟ್ಟಬೇಡ ಮತ್ ಚುವೋ. ಸ್ವಿಚ್ ಅನ್ನು ಮುಟ್ಬೇಡ, ಸ್ವಿಚ್ ಕೋ ಮತ್ ಚುವೋ. ಅದೇ ಸ್ವಿಚ್ಗೆ ಕೈ ಹಾಕಬೇಡ ಅಂತ ಹೇಳೋದನ್ನ ಹಿಂದಿಯಲ್ಲಿ ಸ್ವಿಚ್ ಕೋ ಹಾತ್ ಮತ್ ಲಗಾವೋ. ಇಲ್ಲಿ ನೋಡಿ ಸ್ವಿಚ್ಗೆ ಸ್ವಿಚ್ ಕೋ, ಕೈ ಇದನ್ನ ಹಾತ್, ಕೈ ಹಾತ್, ಹಾಕಬೇಡ ಇದನ್ನ ಮತ್ ಲಗಾವೋ. ಅಂದ್ರೆ ಸ್ವಿಚ್ಗೆ ಕೈ ಹಾಕ್ಬೇಡ, ಇದನ್ನ ಹಿಂದಿಯಲ್ಲಿ ಸ್ವಿಚ್ ಕೋ ಹಾತ್ ಮತ್ ಲಗಾವೋ, ಸ್ವಿಚ್ ಕೋ ಹಾತ್ ಮತ್ ಲಗಾವೋ ಅಂತ ಬಳಸ್ತೀವಿ. ಕೈ ತೆಗಿ, ಕೈ ಹಾತ್ ತೆಗಿ ಹಟಾವೋ. ಕೈ ತೆಗಿ, ಮಧ್ಯದಲ್ಲಿ ಕೈ ಇಟ್ಟಿದ್ಯಾ, ಕೈ ತೆಗಿ ಹಾತ್ ಹಟಾವೋ. ಕಸ ತೆಗಿ ಕಚಡ ಹಟಾವೋ, ಕಸ ಕಚಡ, ಕಸ ತೆಗಿ, ಕಚಡ ಹಟಾವೋ. ಬ್ಯಾಗ್ ಏನಾದ್ರೂ ಇರುತ್ತೆ, ಬ್ಯಾಗ್ ತೆಗಿ, ಬ್ಯಾಗ್ ಹಟಾವೋ. ಅಂದ್ರೆ ಮಧ್ಯದಲ್ಲಿ ಬ್ಯಾಗ್ ಇದೆ, ಹೋಗೋದಕ್ಕೆ ಬರೋದಕ್ಕೆ ಪ್ರಾಬ್ಲಮ್ ಕೊಡ್ತಿದೆ, ಅದಕ್ಕೆ ಏನಂತ ಹೇಳ್ತೀವಿ? ಬ್ಯಾಗ್ ತೆಗಿ, ಅದನ್ನ ಬ್ಯಾಗ್ ಹಟಾವೋ. ಇಲ್ಲಿ ಕೈ ತೆಗಿ, ಹಾತ್ ಹಟಾವೋ. ಊಟ ಅಗಿದು ತಿನ್ನು, ಊಟ ಇದನ್ನ ಖಾನ, ತಿನ್ನು ಖಾವೋ. ಅಗಿದು ಇದನ್ನ ಚಬಾಕರ್, ಅಗಿಯುವುದು ಇದನ್ನ ಹಿಂದಿಯಲ್ಲಿ ಚಬಾನ, ಚಬಾನ್ ಅಂತ ಬಳಸ್ತೀವಿ. ಇಲ್ಲಿ ಅಗಿದು ತಿನ್ನು, ಚಬಾಕರ್ ಖಾವೋ. ಊಟ ಅಗಿದು ತಿನ್ನು, ಖಾನ ಚಬಾಕರ್ ಖಾವೋ. ಚೆನ್ನಾಗಿ ತಿನ್ನು, ತಿನ್ನು ಖಾವೋ, ಚೆನ್ನಾಗಿ ತಿನ್ನು ಇದನ್ನ ಅಚ್ಚೇಸೆ ಖಾವೋ, ಅಚ್ಚೇಸೆ ಖಾವೋ. ಮಣ್ಣು ತಿನ್ಬೇಡ, ಮಣ್ಣು ಇದನ್ನ ಮಿಟ್ಟಿ, ತಿನ್ಬೇಡ ಮತ್ ಖಾವೋ, ತಿನ್ನು ಖಾವೋ, ತಿನ್ಬೇಡ ಮತ್ ಖಾವೋ. ಮಣ್ಣು ತಿನ್ಬೇಡ, ಮಿಟ್ಟಿ ಮತ್ ಖಾವೋ. ಕಿಟಕಿಯಿಂದ ಬಗ್ಗಿ ನೋಡ್ಬೇಡ, ಕಿಟಕಿಯಿಂದ ಬಗ್ಗಿ ನೋಡ್ಬೇಡ. ಕಿಟಕಿ ಇದನ್ನ ಹಿಂದಿಯಲ್ಲಿ ಕಿಟಕಿ, ಕಿಟಕಿಯಿಂದ ಕಿಟಕಿ ಸೆ, ಇಂದ ಇಲ್ಲಿ ನಾವು ಸೆ ಅಂತ ಬಳಸ್ತೀವಿ, ಕಿಟಕಿಯಿಂದ ಸೆ ಅಂತ ಬಳಸ್ತೀವಿ, ಕಿಟಕಿಯಿಂದ ಕಿಟಕಿ ಸೆ. ಬಗ್ಗಿ ನೋಡ್ಬೇಡ, ಬಗ್ಗು ನೋಡೋದು ಅದನ್ನ ಝಾಂಕನ ಅಂತ ಹಿಂದಿಲಿ ಬಳಸ್ತೀವಿ, ಝಾಂಕನ. ಇಲ್ಲಿ ಬಗ್ಗಿ ನೋಡ್ಬೇಡ ಮತ್ ಝಾಂಕೋ, ಕಿಟಕಿಯಿಂದ ಬಗ್ಗಿ ನೋಡ್ಬೇಡ, ಕಿಟಕಿ ಸೆ ಮತ್ ಝಾಂಕೋ ಅಂತ ಹೇಳ್ತೀವಿ, ಕಿಟಕಿ ಸೆ ಮತ್ ಝಾಂಕೋ. ನಿನ್ನ ಬಟ್ಟೆ ಬದಲಾಯಿಸ್ಕೋ, ನಿನ್ನ ಬಟ್ಟೆ ಬದಲಾಯಿಸ್ಕೋ. ಇಲ್ಲಿ ನಿನ್ನ ಬಟ್ಟೆ ಅಪ್ಪನೆ ಕಪಡೆ, ನಿನ್ ಬಟ್ಟೆ ಇದನ್ನ ಹಿಂದಿಯಲ್ಲಿ ಅಪ್ನೆ ಕಪಡೆ, ಬದಲಾಯಿಸ್ಕೋ ಇದನ್ನ ಬದಲೋ, ನಿನ್ ಬಟ್ಟೆ ಬದಲಾಯಿಸ್ಕೋ, ಅಪ್ಪನೆ ಕಪ್ಪಡೆ ಬದಲೋ, ಅಪ್ಪನೆ ಕಪ್ಪಡೆ ಬದಲೋ. ನೀನು ಯಾಕೆ ಕಿರ್ಚ್ತಿದ್ದೀಯಾ, ನೀನು ತುಮ್, ಯಾಕೆ ಕ್ಯೂ, ಕಿರ್ಚ್ತಿದ್ದೀಯಾ ಚಿಲ್ಲಾ ರಹೆ ಹೋ. ಕಿರ್ಚೋದು ಇದನ್ನ ಹಿಂದಿಯಲ್ಲಿ ಚಿಲ್ಲಾನ, ಡಬಲ್ ಲಾ ಬರುತ್ತೆ, ಚಿಲ್ಲಾನ. ಕಿರ್ಚೋದು ಚಿಲ್ಲಾನ, ಕಿರ್ಚ್ತಿದ್ದೀಯಾ ಚಿಲ್ಲಾ ರಹೆ ಹೋ. ಇಲ್ಲಿ ನೋಡಿ ತುಮ್ ಅಂತ ಬಳಸ್ತೀವಿ, ಅದಕ್ಕೆ ಅಂತ್ಯದಲ್ಲಿ ಹೋ. ನೀನು ಯಾಕೆ ಕಿರ್ಚ್ತಿದ್ದೀಯಾ, ತುಮ್ ಕ್ಯೂ ಚಿಲ್ಲಾ ರಹೆ ಹೋ. ಏನಾಯ್ತು, ಏನು ಇದನ್ನ ಕ್ಯಾ, ಆಯ್ತು ಹುವಾ, ಏನಾಯ್ತು ಕ್ಯಾ ಹುವಾ, ಏನಾಯ್ತು ಕ್ಯಾ ಹುವಾ. ಏನು ಆಗ್ಲಿಲ್ಲ, ಇಲ್ಲಿ ಏನು ಕುಚ್ ಬಿ ಥೋ, ಆಗ್ಲಿಲ್ಲ ನಹಿ ಹುವಾ, ಏನು ಆಗ್ಲಿಲ್ಲ ಕುಚ್ ಬಿ ಥೋ ನಹಿ ಹುವಾ. ಇಲ್ಲಿ ಏನು ಆಗ್ಲಿಲ್ಲ ಇದು ನೆಗೆಟಿವ್ ಸೆಂಟೆನ್ಸ್, ಆಗ ಏನು ಅನ್ನೋದನ್ನ ನಾವು ಹಿಂದಿಯಲ್ಲಿ ಕುಚ್ ಅಂತ ಬಳಸ್ತೀವಿ. ಕುಚ್ ಬಿ ತೋ ನಹಿ ಹುವಾ, ಏನು ಆಗ್ಲಿಲ್ಲ ಇದನ್ನ ಕುಚ್ ಬಿ ತೋ ನಹಿ ಹುವಾ.
ಕೆಳಗ್ ಬಾ, ಕೆಳಗೆ ಇದನ್ನ ನೀಚೆ ಬಾ ಆವೋ, ಕೆಳಗ್ ಬಾ ನೀಚೆ ಆವೋ. ಮೇಲೆ ಹೋಗ್ಬೇಡ, ಮೇಲೆ ಇದನ್ನ ಊಪರ್, ಹೋಗ್ಬೇಡ ಮತ್ ಜಾವೋ, ಮೇಲೆ ಹೋಗ್ಬೇಡ ಊಪರ್ ಮತ್ ಜಾओ. ಕೆಳಗ್ ಬಾ ನೀಚೆ ಆವೋ, ಮೇಲ್ ಹೋಗ್ಬೇಡ ಊಪರ್ ಮತ್ ಜಾವೋ. ಯಾವಾಗ್ಲೂ ನೆನ್ಪಿಟ್ಕೋ, ಯಾವಾಗ್ಲೂ ನೆನ್ಪಿಟ್ಕೋ, ಯಾವಾಗ್ಲೂ ಇದನ್ನ ಹಿಂದಿಯಲ್ಲಿ ಹಮೇಶ, ಯಾವಾಗ್ಲೂ ಹಮೇಶ. ನೆನ್ಪಿಟ್ಕೋ ಅಥವಾ ಜ್ಞಾಪಕ ಇದನ್ನ ಯಾದ್. ಇಟ್ಕೋ ರಖ್ನಾ, ಇಡು ರಖೋ, ನೆನ್ಪಿಡು ಯಾದ್ ರಖೋ, ನೆನ್ಪ್ ಇಟ್ಕೋ ಯಾದ್ ರಖ್ನಾ. ನೆನಪು ಜ್ಞಾಪಕ ಹಿಂದಿಯಲ್ಲಿ ಯಾದ್. ಇಟ್ಕೋ ರಖ್ನಾ, ನೆನ್ಪಿಟ್ಕೋ ಯಾದ್ ರಖ್ನಾ. ಯಾವಾಗ್ಲೂ ನೆನ್ಪಿಟ್ಕೋ ಹಮೇಶಾ ಯಾದ್ ರಖ್ನಾ. ನೀನು ಯಾಕೆ ಸುಮ್ನಿದ್ಯಾ, ನೀನ್ ಯಾಕೆ ಸುಮ್ನಿದ್ಯಾ, ಇಲ್ಲಿ ನೀನು ತುಮ್, ಯಾಕೆ ಕ್ಯೂ, ಸುಮ್ನಿದ್ದೀಯಾ ಚುಪ್ ಹೋ, ಸುಮ್ನಿರು ಚುಪ್ ರಹೋ, ಸುಮ್ನಿದ್ದೀಯಾ ಚುಪ್ ಹೋ. ಇಲ್ಲಿ ಕೂಡ ನೋಡಿ ತುಮ್ ಹೋ, ಸುಮ್ನಿದ್ದೀಯಾ ಚುಪ್ ಹೋ, ಯಾಕೆ ಸುಮ್ನಿದ್ದೀಯಾ ಕ್ಯೂ ಚುಪ್ ಹೋ, ನೀನ್ ಯಾಕೆ ಸುಮ್ನಿದ್ಯಾ ತುಮ್ ಚುಪ್ ಕ್ಯೂ ಹೋ ಅಥವಾ ತುಮ್ ಕ್ಯೂ ಚುಪ್ ಹೋ, ಎರಡು ತರನು ಹೇಳ್ಬೋದು. ತುಮ್ ಚುಪ್ ಕ್ಯೂ ಹೋ. ಸುಮ್ನಿರು ಚುಪ್ ರಹೋ, ಸುಮ್ನಿರು ಇದನ್ನ ಚುಪ್ ರಹೋ. ಏನಾದ್ರೂ ಹೇಳು, ಏನಾದ್ರೂ ಇಲ್ಲಿ ಕುಚ್, ಹೇಳು ಬೋಲೋ, ಏನಾದ್ರೂ ಹೇಳು ಕುಚ್ ತೋ ಬೋಲೋ. ಇಲ್ಲಿ ಏನಾದ್ರೂ ಅನ್ನೋದನ್ನ ಹಿಂದಿಯಲ್ಲಿ ಕುಚ್ ಅಂತ ಬಳಸ್ತೀವಿ. ಇಲ್ಲಿ ವಾಕ್ಯದ ಪ್ರಕಾರ ಕುಚ್ ಅನ್ನೋದನ್ನ ನಾವು ಬೇರೆ ಬೇರೆ ವಾಕ್ಯಗಳಲ್ಲಿ ಬೇರೆ ಬೇರೆ ತರ ಬಳಸ್ತೀವಿ. ಇಲ್ಲಿ ಏನಾದ್ರೂ ಕುಚ್, ಹೇಳು ಬೋಲೋ, ಏನಾದ್ರೂ ಹೇಳು ಕುಚ್ ತೋ ಬೋಲೋ. ಏನು ಹೇಳ್ಬೇಡ, ಇಲ್ಲಿ ನೋಡಿ ಏನು ಹೇಳ್ಬೇಡ ನೆಗೆಟಿವ್ ಸೆಂಟೆನ್ಸ್, ಏನು ಅನ್ನೋದನ್ನ ಕೂಡ ಇಲ್ಲಿ ನೋಡಿ ಕುಚ್ ಅಂತ ಬಳಸ್ತಿದೀವಿ. ಹೇಳ್ಬೇಡ ಮತ್ ಬೋಲೋ, ಏನು ಹೇಳ್ಬೇಡ ಕುಚ್ ಭಿ ಮತ್ ಬೋಲೋ, ಕುಚ್ ಭಿ ಮತ್ ಬೋಲೋ. ತಯಾರಾಗು, ರೆಡಿಯಾಗು, ಇದನ್ನ ತಯಾರ್ ಹೋ ಜಾವೋ, ತಯಾರಾಗು ತಯಾರ್ ಹೋ ಜಾವೋ. ಶಾಲೆಗೆ ತಡವಾಗ್ತಿದೆ, ಸ್ಕೂಲ್ಗೆ ಲೇಟ್ ಆಗ್ತಿದೆ, ಇದನ್ನ ಸ್ಕೂಲ್ ಕೆ ಲಿಯೇ ದೇರ್ ಹೋ ರಹಿ ಹೈ. ತಡ ಇದನ್ನ ಹಿಂದಿಯಲ್ಲಿ ದೇರ್, ತಡವಾಗ್ತಿದೆ ದೇರ್ ಹೋ ರಹಿ ಹೈ. ಇಲ್ಲಿ ನೋಡಿ ಹೋ ರಹಿ ಹೈ ಸ್ತ್ರೀಲಿಂಗದಲ್ಲಿ ಬಳಸ್ತೀವಿ. ಏನಕಂದ್ರೆ ಇಲ್ಲಿ ದೇರ್ ಅನ್ನೋದು ಹಿಂದಿಯಲ್ಲಿ ಸ್ತ್ರೀಲಿಂಗ, ಅದಕ್ಕೆ ದೇರ್ ಹೋ ರಹಿ ಹೈ. ಶಾಲೆಗೆ ತಡವಾಗ್ತಿದೆ, ಸ್ಕೂಲ್ಗೆ ಲೇಟ್ ಆಗ್ತಿದೆ, ಇದನ್ನ ಸ್ಕೂಲ್ ಕೆ ಲಿಯೇ ದೇರ್ ಹೋ ರಹಿ ಹೈ. ಅಲ್ಲಾಡ್ಬೇಡ, ಇದನ್ನ ಹಿಲ್ನಾ ಮತ್, ಅಲ್ಲಾಡು ಹಿಲೋ, ಅಲ್ಲಾಡ್ಬೇಡ ಹಿಲ್ನಾ ಮತ್.
ಇಲ್ಲಿ ಕೂತ್ಕೋ ಅಲ್ಲಾಡ್ಬೇಡ, ಇಲ್ಲಿ ಕೂತ್ಕೋ ಅಲ್ಲಾಡ್ಬೇಡ. ಯಹಾ ಬೈಟೋ, ಇಲ್ಲಿ ಇಲ್ಲಿ ಯಹಾ ಕೂತ್ಕೋ ಬೈಟೋ, ಇಲ್ಲಿ ಕೂತ್ಕೋ ಯಹಾ ಬೈಟೋ. ಅಲ್ಲಾಡ್ಬೇಡ ಹಿಲ್ಲ ಮತ್. ಇಲ್ಲಿ ಕೂತ್ಕೋ ಅಲ್ಲಾಡ್ಬೇಡ, ಯಹಾ ಬೈಟೋ ಇಲ್ಲ ಮತ್. ಅಲ್ಲಿ ಕೂತ್ಕೋ ಅದನ್ನ ವಹಾ ಬೈಟೋ. ಆಗ ಅಲ್ಲಿ ಅನ್ನೋದನ್ನ ವಹಾ ಅಂತ ಬಳಸ್ತೀವಿ. ಅಲ್ಲಿ ಕೂತ್ಕೋ ವಹಾ ಬೈಟೋ. ಇಲ್ಲೇ ಕೂತ್ಕೋ ಅಂತ ಹೇಳ್ಬೇಕಾದ್ರೆ ಯಹಿ ಬೈಟೋ. ಇಲ್ಲಿ ನೋಡಿ ಯಹ ಅಂತ ಬಳಸ್ತೀವಿ. ಅದೇ ಇಲ್ಲೇ ಅಂತ ನಾವು ಕನ್ನಡದಲ್ಲಿ ಬಳಸೋದನ್ನ ಹಿಂದಿಲೆ ಅಂತ ಬಳಸ್ತೀವಿ ಯಹಿ. ಇಲ್ಲಿ ಯಹ, ಇಲ್ಲಿ ಯಹ, ಇಲ್ಲೇ ಅನ್ನೋದನ್ನ ಯಹಿ. ಕೂತ್ಕೋ ಬೈಟೋ, ಇಲ್ಲೇ ಕೂತ್ಕೋ ಯಹಿ ಬೈಟೋ. ಅಲ್ಲಾಡ್ಬೇಡ ಹಿಲ್ಲ ಮತ್. ಇಲ್ಲಿ ಕೂತ್ಕೋ ಅಲ್ಲಾಡ್ಬೇಡ ಯಹ ಬೈಟೋ ಇಲ್ಲ ಮತ್. ಇಲ್ಲೇ ಕೂತ್ಕೋ ಅಲ್ಲಾಡ್ಬೇಡ ಯಹಿ ಬೈಟೋ ಹಿಲ್ಲ ಮತ್ ಅಂತ ಹೇಳ್ತೀವಿ. ಫ್ರೆಂಡ್ಸ್, ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೊಂಡಿದೀನಿ. ಮುಂದೆ ಬರುವ ಕ್ಲಾಸಸ್ ಅಲ್ಲಿ ನಾವು ಮತ್ತಷ್ಟು ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಮಾತಾಡುವ ಚಿಕ್ಕ ಚಿಕ್ಕ ವಾಕ್ಯಗಳನ್ನ ಹಿಂದಿಯಲ್ಲಿ ಕಲಿಯೋಣ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.